ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಎ ಟಿ ವೆಂಕಟೇಶ್ ಪ್ರಭು. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟೀನ್ ಡಿಜಿಟಲ್. ಚನ್ನಪಟ್ಟಣ ಉಪಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೊಸ ಹೊಸ ಸ್ವರೂಪಗಳನ್ನು ಪಡ್ಕೊಳ್ತಾ ಇದೆ. ಈ ವಿಚಾರವಾಗಿ ಏನು ಮೈತ್ರಿ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಗೊಂದಲಗಳು, ಸುದ್ದಿಗೋಷ್ಠಿಗಳು, ಸಭೆಗಳು, ಈ ಎಲ್ಲ ಏನು ವಿಚಾರಗಳ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿಯವರು ಮತ್ತು ಸಿ ಪಿ ಯೋಗೇಶ್ವರ್ ಅವರ ನಡುವಿನ ಒಂದು ಸಣ್ಣ ಮಟ್ಟದ ಏನು ಗುದ್ದಾಟ, ರಾಜಕೀಯ ಗುದ್ದಾಟ ಅಂತ ಏನು ಹೇಳ್ತೀವಿ, ಅದು ಸಣ್ಣ ಮಟ್ಟದಲ್ಲಿ ಈಗಷ್ಟೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಒಂದು ಕಡೆ ಏನು ರಾಜ್ಯದಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪೆಟ್ಟನ್ನು ಕೊಡುವ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದಲ್ಲಿ ಪ್ರಭಾವಿ ಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದರಿಂದಾಗಿ ಬಿ ಜೆ ಪಿ ಹೈಕಮಾಂಡ್ನಲ್ಲಿ ಕುಮಾರಸ್ವಾಮಿ ಅವರಿಗೆ ಒಂದು ಹೈ ಪವರ್ ಅಂತಲೇ ಹೇಳಬೇಕು. ಇದನ್ನು ಬಿ ಜೆ ಪಿಯ ನಾಯಕರುಗಳು ಕುಮಾರಸ್ವಾಮಿ ಅವರಿಗೆ ಕೊಟ್ಟಿರುವಂಥದ್ದು. ಈ ಬೆನ್ನಲ್ಲೇ ಏನು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಮೂರು ಉಪಚುನಾವಣೆಗಳ ಪೈಕಿ ಅದರಲ್ಲೂ ವಿಶೇಷವಾಗಿ ಸ್ವಕ್ಷೇತ್ರ ಕುಮಾರಸ್ವಾಮಿ ಅವರಿಗೆ ಸ್ವಕ್ಷೇತ್ರ ಅಂತಲೇ ಹೇಳಿ ಏನು ಹೇಳಲಾಗ್ತಾ ಇತ್ತು ಚನ್ನಪಟ್ಟಣ ಕ್ಷೇತ್ರ. ಅವರು ಕೂಡ ಎರಡು ಬಾರಿ ಶಾಸಕರಾಗಿ ಒಮ್ಮೆ ಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಹಾಗಾಗಿ ಚನ್ನಪಟ್ಟಣ ಉಪಚುನಾವಣೆಯ ಮೈತ್ರಿ ಟಿಕೆಟ್ ಫೈನಲ್ ವಿಚಾರವಾಗಿ ಕುಮಾರಸ್ವಾಮಿಯವರ ಅಭಿಪ್ರಾಯ ಸಂಗ್ರಹ ಅತಿ ಮುಖ್ಯ, ಅವರ ನಿರ್ಧಾರವೇ ಅಂತಿಮ ಎನ್ನುವಂಥ ಲೆಕ್ಕಾಚಾರವನ್ನ ಸ್ವತಃ ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳು ಸ್ವತಃ ಕುಮಾರಸ್ವಾಮಿಯವರಿಗೆ ಒಂದು ಮೆಸೇಜನ್ನು ಪಾಸ್ ಮಾಡಿರುವಂಥ ವಿಚಾರ ನ್ಯೂಸ್ ಏಯ್ಟೀನ್ಗೆ ಲಭ್ಯ ಆಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಅಂದರೆ ಈಗಾಗಲೇ ಯೋಗೇಶ್ವರ್ ಅವರು, ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ನ ಕಾರ್ಯಕರ್ತರು ಇವರೆಲ್ಲರ ಸಮ್ಮುಖದಲ್ಲಿ ಸಭೆಗಳನ್ನು ಮಾಡಿಸುವ ಮೂಲಕ ನನಗೇ ಮೈತ್ರಿ ಟಿಕೆಟನ್ನು ಕೊಡಬೇಕು, ವಿಶೇಷವಾಗಿ ಬಿ ಜೆ ಪಿ ಚಿಹ್ನೆಯ ಅಡಿಯಲ್ಲಿ ಟಿಕೆಟನ್ನು ಕೊಡಬೇಕು ಅಂತೇಳಿ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಈ ವಿಚಾರವಾಗಿ ಅಮಿತ್ ಶಾ ಅವರು ಮತ್ತೆ ಕುಮಾರಸ್ವಾಮಿ ಅವರ ನಡುವೆ ಮಾತುಕತೆ ಆಗಿದೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈ ವಿಚಾರದ ಹಿನ್ನೆಲೆ ಏನು ಅಮಿತ್ ಶಾ ಅವರು ಎಲ್ಲ ಒಂದು ರಾಜಕೀಯ ಆಯಾಮಗಳನ್ನು ಗಮನಿಸಿ ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣವಾದಂಥ ಪವರನ್ನ ಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅಂದ್ರೆ ರಾಜ್ಯದ ಮೂರು ಉಪಚುನಾವಣೆಗಳ ಪೈಕಿ ಈಗಾಗಲೇ ಎರಡು ಬಾರ್ ಒಂದು ಎನ್ನುವಂಥ ಲೆಕ್ಕಾಚಾರಗಳಲ್ಲಿ ಟಿಕೆಟ್ ಹಂಚಿಕೆ ಆಗಿದೆ. ಎರಡು ಕ್ಷೇತ್ರ ಬಿಜೆಪಿಗೆ, ಒಂದು ಕ್ಷೇತ್ರ ಜೆ ಡಿ ಎಸ್ಗೆ. ಅದು ಪ್ರಮುಖವಾಗಿ ಕುಮಾರಸ್ವಾಮಿ ಅವರಿಂದ ತೆರವಾದಂಥ ಕ್ಷೇತ್ರ ಚನ್ನಪಟ್ಟಣ ಕ್ಷೇತ್ರವನ್ನ ಜೆ ಡಿ ಎಸ್ ಚಿಹ್ನೆಗೆ ಬಿಡಬೇಕು ಎನ್ನುವಂಥ ಲೆಕ್ಕಾಚಾರವನ್ನ ಬಿಜೆಪಿಯ ರಾಷ್ಟ್ರೀಯ ನಾಯಕರುಗಳಾದಂಥ ಅಮಿತ್ ಶಾ ಅವರು, ಜೆ ಪಿ ನಡ್ಡಾ ಅವರು ಸೇರಿದಂತೆ ಯಾರೆಲ್ಲ ಏನು ಈ ಉಪಚುನಾವಣೆಯ ಕಮಿಟಿಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ತೀರ್ಮಾನವನ್ನ ಮಾಡಿದ್ದಾರೆ ಎಂಬ ಲೆಕ್ಕಾಚಾರ ಈಗ ಗೊತ್ತಾಗ್ತಾ ಇರುವಂಥದ್ದು. ಅವರ ನಿರ್ಧಾರಗಳು ಕೂಡ ಬಹಿರಂಗ ಆಗ್ತಾ ಇರುವಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಸಿ ಪಿ ಯೋಗೇಶ್ವರ್ ಅವರಿಗೆ ಈ ಉಪಚುನಾವಣೆಯ ಟಿಕೆಟ್ ವಿಚಾರವಾಗಿ ಬಿಜೆಪಿ ಹೈಕಮಾಂಡ್ ದೊಡ್ಡ ಮಟ್ಟದ ಶಾಕ್ ಕೊಡ್ತಾ ಎನ್ನುವಂಥ ವಿಚಾರಕ್ಕೆ ಈ ಮಾಹಿತಿ ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿರುವಂಥದ್ದು. ಹಾಗಾಗಿ ಕುಮಾರಸ್ವಾಮಿ ಅವರನ್ನ ಮಾಧ್ಯಮಗಳಲ್ಲಿ ಎಷ್ಟೇ ಪ್ರಶ್ನೆಯನ್ನ ಮಾಡಿದ್ರು ಕೂಡ ಇನ್ನೂ ಕೂಡ ಸಮಯ ಇದೆ, ಮೈತ್ರಿ ಅಭ್ಯರ್ಥಿ ಯಾರಾದರೂ ಆಗ್ಬೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ಆಗ್ಬೋದು ಎನ್ನುವಂಥ ಸಣ್ಣ ಸುಳಿವನ್ನ ಕೊಡುವ ಮೂಲಕ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಜೆ ಡಿ ಎಸ್ ಚಿಹ್ನೆಗೆ ಜೆ ಡಿ ಎಸ್ ಪಕ್ಷದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸ್ಪರ್ಧೆಯನ್ನ ಮಾಡ್ತಾರೆ ಎನ್ನುವಂಥ ಸುಳಿವನ್ನ ಕುಮಾರಸ್ವಾಮಿ ಅವರು ಕೊಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ಯೋಗೇಶ್ವರ್ ಅವರು ಕೂಡ ತಮ್ಮದೇ ಆದಂಥ ತಂತ್ರಗಾರಿಕೆಗಳನ್ನ ಮಾಡುವ ಮೂಲಕ ಮೈತ್ರಿ ಟಿಕೆಟ್ ಅನ್ನ ಪಡಿಲೇಬೇಕು ಎನ್ನುವಂಥ ಸಾಹಸಕ್ಕೆ ಬಿದ್ದಿರುವಂಥದ್ದು. ಆದರೆ ಬಿಜೆಪಿ ಹೈಕಮಾಂಡ್ ಯೋಗೇಶ್ವರ್ ಅವರಿಗೆ ಒಂದು ಸೂಚನೆಯನ್ನ ಕೊಟ್ಟಿದೆ. ಯಾಕಂದ್ರೆ ಈಗ ಯೋಗೇಶ್ವರ್ ಅವರು ಹಾಲಿ ವಿಧಾನ ಪರಿಷತ್ನ ಸದಸ್ಯರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಒಂದು ವೇಳೆ ಯೋಗೇಶ್ವರ್ ಅವರು ತಮ್ಮ ವಿಧಾನ ಪರಿಷತ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದೇ ಆದರೆ ಸಭಾಪತಿ ಅಂದ್ರೆ ವಿಧಾನ ಪರಿಷತ್ನ ಸಭಾಪತಿಯ ಸ್ಥಾನಕ್ಕೆ ಕುತ್ತು ಬರುವಂತ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಹಾಗಾಗಿ ಇನ್ನೂ ಒಂದೂವರೆ ಎರಡು ವರ್ಷಗಳ ಕಾಲ ಯೋಗೇಶ್ವರ್ ಅವರಿಗೆ ಎಂ ಎಲ್ ಸಿ ಸ್ಥಾನ ಇರೋದ್ರಿಂದ ತಾವು ಉಪಚುನಾವಣೆಯಿಂದ ದೂರ ಇರಿ ಎನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಬಿಜೆಪಿ ಹೈಕಮಾಂಡ್ ಎನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಆದರೆ ಅಂತಿಮವಾಗಿ ಕುಮಾರಸ್ವಾಮಿ ಅವರ ನಿರ್ಧಾರ ಈ ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಫೈನಲ್ ಆಗ್ತದೆ. ಒಂದು ವೇಳೆ ಕುಮಾರಸ್ವಾಮಿ ಅವರು ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಟ್ಟರು ಯಾವುದೇ ಆಶ್ಚರ್ಯ ಇಲ್ಲ. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಎಲ್ಲ ರೀತಿಯ ಚರ್ಚೆಗಳು ನಡೀತಾ ಇದೆ. ಆದರೆ ಯೋಗೇಶ್ವರ್ ಅವರು ಜೆ ಡಿ ಎಸ್ ಚಿಹ್ನೆಗೆ ಬರ್ಲಿಕ್ಕೂ ಕೂಡ ಅವ್ರಿಗೆ ಇಷ್ಟ ಇಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರು ಶತಾಯಗತಾಯ ಜೆ ಡಿ ಎಸ್ ಪಕ್ಷದ ಚಿಹ್ನೆಗೆ ಮತ್ತೆ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತನಿಗೆ ಟಿಕೆಟ್ ಅನ್ನ ಕೊಡ್ತಾರೆ ಎನ್ನುವಂತ ಲೆಕ್ಕಾಚಾರಗಳು ಒಂದ್ ಕಡೆ ನಡೀತಾ ಇದೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರ ಅಂತಿಮ ನಿರ್ಧಾರದಲ್ಲಿ ಯಾರ ಹೆಸರು ಇದೆ ಎನ್ನುವಂಥದ್ದು ಈ ಕ್ಷಣಕ್ಕೂ ಕೂಡ ಒಂದು ಗೌಣ. ಹಾಗಾಗಿ ಚನ್ನಪಟ್ಟಣ ಉಪಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಹೊಸ ಹೊಸ ಆಯಾಮಗಳನ್ನ ಪಡ್ಕೊಳ್ತಾ ಇರುವಂಥದ್ದು ಕೂಡ ಗಮನಿಸಬೇಕು. ಇನ್ನು ಬಿಜೆಪಿ ಹೈಕಮಾಂಡ್ ಏನು ಸೂಚನೆ ಕೊಟ್ಟಿದೆ, ಆ ಸೂಚನೆಗೆ ಬದ್ಧರಾಗಿ ಯೋಗೇಶ್ವರ್ ಅವರು ತಣ್ಣಗಾಗ್ತಾರಾ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾರಾ ಎಂಬುದನ್ನು ಕೂಡ ಕಾದ್ ನೋಡಬೇಕಾಗಿದೆ.